ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶಂಕರ ಮಠದಲ್ಲಿ ವಟುಗಳಿಗೆ ವಿಶೇಷ ಪೂಜೆ. ಚಿಂತಾಮಣಿ ನಗರದ ಬ್ರಾಹ್ಮಣರ ಬೀದಿಯಲ್ಲಿರುವ ಶ್ರೀ ಶಾರದಾ ಶಂಕರ ಮಠದಲ್ಲಿ ವಿಶೇಷ ಪೂಜೆ, ಅಭಿಷೇಕಗಳ ಜೊತೆಗೆ ವಟುಗಳಿಗೆ ಪೂಜಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪ್ರಾತಃ ಕಾಲ ಶ್ರೀ ಗಣಪತಿ ಪೂಜೆ, ಪುಣ್ಯಾಹ ನಾಂದಿ, ಮಾತೃಕಾ ಪೂಜೆ, ಶ್ರೀ ಗಣಪತಿ ನವಗ್ರಹ, ಶ್ರೀ ವಳ್ಳಿ ದೇವ ಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ನವನಾಗ ದೇವತಾ ಕಳಶ ಸ್ಥಾಪನೆ, ಪಂಚಾಮೃತ ಅಭಿಷೇಕ ಸಹಿತ ವಿಶೇಷ ಪೂಜೆ, ಶ್ರೀ ಗಣಪತಿ ನವಗ್ರಹ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಹೋಮ, ಪೂರ್ಣಾಹುತಿ, ಕಳಶ ಪುಣ್ಯಾರ್ಧಕ ಮಾರ್ಜನೆ, ನಂತರ ಬ್ರಹ್ಮಚಾರಿ ವಟುಗಳಿಗೆ ಅರ್ಚನೆ, ಗಂಧ, ಪುಷ್ಪ, ವಸ್ತ್ರಾದಿ ಅರ್ಪಣೆ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದವನ್ನು ಭಕ್ತ ಮಹಾಶಯರಿಗೆ ವಿತರಿಸಲಾಯಿತು. ಈ ಒಂದು ಭಗವಂತನ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಹೋಗಿದ್ದಾರೆ ಒಂದು ನಿಮಿಷ. ಹೋಗಿದ್ದಾರೆ. ಕೈ ಈಚೆ ಇದೆ. ಪಾಪ ಬರಕ್ ರೆಡಿ ಇದ್ಲು.
ಶ್ರೀ ಪ್ರಸನ್ನ ಪಾರ್ವತಿ ಸಮೇತ ಶ್ರೀ ತಾಂಡವೇಶ್ವರ ಸ್ವಾಮಿನೇ ನಮಃ. ಶಾರದಾಂಬಾಯ ನಮಃ. ಶಂಕರ ಜಗದ್ಗುರುವೇ ನಮಃ. ಆವಾಹಿತ ಸರ್ವೇಭ್ಯೋ ದೇವೇಭ್ಯೋ ನಮಃ. ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿನೇ ನಮಃ. ಕರ್ಪೂರ ನೀರಾಜನಂ ದರ್ಶಯಾಮಿ. ನೀರಾಜನಂ ನೀರಾಜನಂ.
ಬಿಟ್ಬಿಡ. ತೆಗಿಲ್ಲ. ಇರ ಇರ, ಒಂದು ನಿಮಿಷ.
ನಾಗರಾಜ್ ಅವರೇ, ಸ್ವಲ್ಪ ಅಲ್ಲಿ ಕ್ಯೂ ಫಾರ್ಮ್ ಮಾಡಿಸಿ, ಸ್ವಲ್ಪ ಹಿಂದಕ್ಕೆ ಬಂದು ಒಬ್ಬೊಬ್ಬರು ಬನ್ನಿ.
परिभोग सच्चिदानन्दे श्रीपतिपदारविन्दे भवभयखेदच्छिदे वन्दे। सत्यपि भेदापगमे नाथदमाहं नमामहीनस्त्वम् सामुद्रो हि तरङ्गः क्वचन समुद्रो न तारङ्गः। उद्धृत नग नगभिधनुज तनुजकुलामित्र मित्र शशिदृष्टे दृष्टे भवति प्रभवति न भवति किं भवति तिरस्कारः। मत्स्यादिभिरवतारैः अवतारवतावता सदा वसुधाम् परमेश्वर परिपाल्यो भवता भवता कभीतोऽहम्। दामोदर गुणमन्दिर सुन्दर वदनारविन्द गोविन्द भवजलधिमथन मन्दर परमं धरमपनयत्वं मे। नारायण करुणामय शरणं करवाणि कौ चरणौ इति षट्पदी मदीये वदन सरोजे सदा वसतु, वदन सरोजे सदा वसतु।
ನಮಸ್ತೆ ರಾಜಾ.